ಶರಣಾರ್ಥಿಗಳು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವ ತಂದೆ, ಕನ್ನಡ ನಾಡ ದೇವತೆಯನ್ನ ದೇವಭಾಷೆಯನ್ನಾಗಿ ಮಾಡಿದಂತಹ ದಲಿತೋದ್ಧಾರಕ, ಸ್ತ್ರೀಕುಲೋದ್ಧಾರಕ ಅಪ್ಪ ಬಸವ ತಂದೆಗೆ ಭಕ್ತಿಯ ಶರಣಾರ್ಥಿಗಳು. ಅವರ ಸಮಕಾಲೀನ ಎಲ್ಲ ಶರಣ ತಂದೆ ತಾಯಿಗಳ ಭಕ್ತಿಯ ಶರಣಾರ್ಥಿಗಳು. ಇವತ್ತಿನ ವಿಶೇಷ ಈ ಕಾರ್ಯಕ್ರಮದ ದತ್ತಿ ಉಪನ್ಯಾಸ ಕಾರ್ಯಕ್ರಮದ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆಯ ಮತ್ತು ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಗಳಾ ಮೆಟಗೋಡೆ ಮೇಡಮ್ ಅಕ್ಕ ಅವರಿಗೆ ಭಕ್ತಿಯ ಶರಣಾರ್ಥಿಗಳು. ಇದೀಗ ಸರ್ ಸಿದ್ದಪ್ಪ ಕಂಬಳಿ ಸರ್ ಅವರ ಬಗ್ಗೆ ಸುದೀರ್ಘವಾದಂತಹ ಜೀವನ ಚರಿತ್ರೆಯನ್ನ ತೆರೆದಿಟ್ಟಂತಹ ಏರು ಪಾಟೀಲ್ ಸರ್ ಅವರಿಗೆ ಭಕ್ತಿಯ ಶರಣಾರ್ಥಿಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ತಾಲೂಕಾ ಪದಾರಿ ಅಧ್ಯಕ್ಷರುಗಳಿಗೆ, ಕನ್ನಡ ಸಾಹಿತ್ಯ ಮನಸ್ಸುಗಳಿಗೆ, ಈ ವೇದಿಕೆ ಮೇಲೆ ಇನ್ನುಳಿದಂತಹ ಎಲ್ಲ ನನ್ನ ಶರಣ ತಂದೆ ತಾಯಿಗಳಿಗೆ ತಮ್ಮೆಲ್ಲ ಭಕ್ತಿಯ ಶರಣಾರ್ಥಿಗಳು. ಮಾನ್ಯ ನಮ್ಮ ಪತ್ರಿಕಾ ವರದಿಗಾರರಿಗೆ ಸಹಿತ ಭಕ್ತಿಯ ಶರಣಾರ್ಥಿಗಳು. ಇವತ್ತು ನಮ್ಮ ಪಾಟೀಲ್ ಸರ್ ಅವರು ಕಾಲ್ ಮಾಡಿ ಹೇಳಿದರು, ಸರ್ ಹಿಂಗೆ ಕಾರ್ಯಕ್ರಮ ಐತಿ, ತಾವು ಬರಬೇಕು ಅಂದಾಗ ಅದು ಶರಣರ ಬಗ್ಗೆ ಮಾತಾಡ್ಬೇಕಂತಂದ್ರೆ ಒಲ್ಲೆ ಅಂತಕ್ಕಂಥ ಮನಸ್ಸು ಬರಲಿಲ್ಲ. ಅದು ನಾನು ನಮ್ಮ ಮಂಗಳಾಕ್ಕ ಅವ್ರು ನಾನು ನೋಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಇಡೀ ಕನ್ನಡ ಬೆಳಗಾವಿ ಜಿಲ್ಲೆಯ ಕನ್ನಡ ಒಂದು ಎಲ್ಲಾರ ನೋಡ್ಬೇಕಾಯ್ತಂದ್ರೆ, ಎಲ್ಲಾದ್ರೆ ನೋಡ್ಬೇಕಾದ್ರೆ ಅದು ಒಬ್ಬ ಅಧ್ಯಕ್ಷರನ್ನ ನೋಡ್ಬಿಟ್ಟೆ ಇಡೀ ಬೆಳಗಾವಿ ಜಿಲ್ಲೆಯನ್ನು ನೋಡಬೇಕು, ನೋಡಿದಂಗೆ ಆಗ್ತದ ಅಂತಕ್ಕಂಥ ಒಂದು ಮನಸ್ಸಿನಿಂದ ನಾ ಬಂದಿದ್ದೀನಿ. ಇಲ್ಲಿ ಅಥಣಿ ತಾಲೂಕು ಅಧ್ಯಕ್ಷರು ಬಂದಾರ, ರಾಯಬಾಗ್ ತಾಲೂಕು ಅಧ್ಯಕ್ಷರು ಬಂದಾರ, ನಮ್ಮ ಮೆಣಸಿನ್ಕಾಯಿ ಸರ್ ಅವರು ಬಂದಿದ್ದಾರೆ. ಇದನ್ನ ಅಲ್ಲೆಲ್ಲೇ ಪೇಪರ್ದಲ್ಲಿ ನೋಡ್ತಾ ಇದ್ದೆ ನಾನು, ಇವತ್ತು ಕಣ್ಣಾರೆ ಕಂಡಿದ್ದೀನಿ, ಭಾಳ ಖುಷಿ ಆಯ್ತು. ನನಗೆ ಕೊಟ್ಟಂತಹ ವಿಷಯ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಗಿಸ್ತೀನಿ. ಸರ್ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು, ಇಂಥ ಹಿರಿಯರ ಮುಂದೆ ನಾನು ಕಿರಿಯನಾಗಿ ಮಾತಾಡಿ ಪ್ರೋತ್ಸಾಹ ಕೊಡ್ತಾ ಇದ್ದಾರಲ್ಲ ಅಂದ್ರೆ ಈ ಸಿರಿಗಳು ಬೆಳ್ಕೊಂತ ಹೋಗ್ಬೇಕು ಅಂತಕ್ಕಂಥ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರಲ್ಲ, ಅದಕ್ಕೆ ನಾನು ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಅವರು ಸಾಹಿತ್ಯ ಕೃಷಿ ಮಾಡಿದಟ್ಟ ನನಗಿನ್ನ ಏನು ವಯಸ್ಸಾಗಿಲ್ಲ ಅಂತಕ್ಕಂಥ ಮಾತೊಳಗಡೆ ತಾವು ನಮ್ಮಂಥವ್ರನ್ನೇನು ಚಿಕ್ಕವ್ರನ್ನ ಬೆಳೆಸ್ತಾ ಇದ್ದೀರಿ, ಅದು ಬಹಳ ದೊಡ್ಡ ಕೊಡುಗೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ವಿಶ್ವ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಏನು ಅಂತಕ್ಕಂಥದ್ದು. ವಿಶೇಷವಾಗಿ ನಾವು ಕನ್ನಡ ನಾಡಿನೊಳಗಡೆ ಈ ಕನ್ನಡಿಗರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ಅದೇನು ವಿಶೇಷ ಅಲ್ಲ ಅಂತಕ್ಕಂಥದ್ದು. ಯಾಕಂದ್ರ ಈ ನಾಡಿನೊಳಗಡೆ ಈ ಶರಣ ಸಾಹಿತ್ಯದ ರಾಣಿ ಜೇನು ಯಾರಂತಂದ್ರ ಅಪ್ಪ ಬಸವಣ್ಣ ಅಂತಕ್ಕಂಥದ್ದು. ಆ ರಾಣಿ ಜೇನಿನೊಳಗಡೆ ಜೇನುತುಪ್ಪ ಅಂತಕ್ಕಂಥ ಸಂಗ್ರಹ ಮಾಡ್ತಕ್ಕಂಥ ಎಲ್ಲಾ ಜೇನುನೊಣಗಳು ಕೂಡಿ ಅಮೃತ ಸಮಾನವಂತ ಜೇನುತುಪ್ಪ ಏನು ತಯಾರು ಮಾಡ್ಯಾರಲ್ಲ, ಅದೇ ಶರಣ ಸಾಹಿತ್ಯ, ವಚನ ಸಾಹಿತ್ಯ. ಅದು ಎಂಥದಪ್ಪ ಅಂತಂದ್ರ ಪ್ರತಿಯೊಂದು ಹೂವಿನಿಂದ ಬಂದಂತ ಮಕರಂದವನ್ನ ಹೀರಿ ಒಂದು ಅನುಭವ ಮಂಟಪದಲ್ಲಿರ್ತಕ್ಕಂತಹ ಜೇನುಗೂಡಿನೊಳಗಡೆ ಏನ್ ತಯಾರು ಮಾಡಿ ನಮಗೆ ಕೊಟ್ಟಿದಾರಲ್ಲ, ಅದೇ ಶರಣ ಸಾಹಿತ್ಯ. ಅದು ಅಂತ ಇಂಥ ಸಾಹಿತ್ಯವಲ್ಲ.
ಈ ಜಗತ್ತಿನೊಳಗಡೆ ಯಾವುದಾದ್ರೂ ಸಾಹಿತ್ಯಗಳಿದ್ರೆ ನಾವು ನೋಡ್ತೀವಿ. ಕಾಲಾಂತರದಲ್ಲಿ ಕೃತಿಶಕ ಪೂರ್ವದಿಂದ ಇಲ್ಲಿವರೆಗೆ ನೋಡ್ತೀವಿ, ಶತಮಾನದಿಂದ ನೋಡ್ತೀವಿ, ಒಂದು ಧಾರ್ಮಿಕ ಸಾಹಿತ್ಯ ನೋಡ್ತೀವಿ, ಭರತ ಸಾಹಿತ್ಯ ನೋಡ್ತೀವಿ, ಕಾದಂಬರಿಗಳು ನೋಡ್ತೀವಿ, ಕಾವ್ಯಗಳನ್ನು ನೋಡ್ತೀವಿ. ಜೊತೆಗೆ ನಾವು ಹಲವಾರು ರೀತಿಯ ವಿಡಂಬನಾತ್ಮಕ ಸಾಹಿತ್ಯಗಳು ನೋಡ್ತೀವಿ ಮತ್ತು ಬಂಡಾಯ ಸಾಹಿತ್ಯನ ನೋಡ್ತೀವಿ. ಅಪ್ಪ ಬಸವಣ್ಣನ ತಾಯ ನೇತೃತ್ವದೊಳಗಡೆ ಏನಂತಂದ್ರೆ ಈ ಕರ್ನಾಟಕದೊಳಗಡೆ, ಈ ನಾಡಿನೊಳಗಡೆ ಏನಾದರೂ ದೇವರಿಗೆ ಯಾರಾದರೂ ಕನ್ನಡವನ್ನು ಕಲಿಸಿದ್ದಾರೆ ಅಂತಂದ್ರೆ ಅಪ್ಪ ಬಸವಣ್ಣ ಮತ್ತು ಶರಣರು ಅಂತಕ್ಕಂಥದ್ದು. ಯಾಕಂದ್ರ ಸಂಸ್ಕೃತ ಶ್ಲೋಕದೊಳಗಡೆ ದೇವರನ್ನ ನೆನಿಬೇಕು, ದೇವರನ್ನ ಆಚಾರ ಮಾಡಬೇಕು, ಅವನನ್ನು ಆರಾಧಿಸಬೇಕು ಅಂತಕ್ಕಂಥ ಒಂದು ಕಾಲಘಟ್ಟದೊಳಗಡೆ ಯಾರಿಂದ ಅದನ್ನ ಆ, ದೇವರಿಗೆ ಕನ್ನಡ ಬರ್ತಿದಿಲ್ಲ ಏನೋ ಅಂತಕ್ಕಂಥ ಚಾಲೆಂಜ್ ಮಾಡಿ ಎಲ್ಲಾ ಶರಣರನ್ನು ಒಟ್ಟುಗೂಡಿಸಿ, ಯಾರಪ್ಪ ಶರಣರಂತಂದ್ರ ಕುಟ್ಟವರು, ಬೀಸವರು, ಹೊಲಿಗೆ ಹೊಲಿಯವರು, ದನ ಕಾಯುವವರು, ಬುಟ್ಟಿ ಹೆಣ್ತಕ್ಕಂಥವ್ರು, ಇಂತಹ ಜನಾಂಗಕ್ಕೆಲ್ಲ ಶಿಕ್ಷಣವನ್ನು ಕೊಟ್ಟು ಅನುಭವ ಸಾಹಿತ್ಯವನ್ನು ಮಾಡಿಸಿ ಅವರಿಂದ ವಚನವನ್ನು ರಚನೆ ಮಾಡಿಸಿ ಆ ದೇವರಿಗೆ ಕನ್ನಡವನ್ನು ಕಲಿಸಿ ಮಂತ್ರಮುಗ್ಧನಾಗಿ ಮಾಡಿದ ಬಸವಣ್ಣನವರು. ಅವರ ನೇತೃತ್ವದಲ್ಲಿ ಈ ಸಾಹಿತ್ಯವನ್ನು ರಚನೆ ಮಾಡಿ, ಇದು ಅಂತ ಇಂಥ ಸಾಹಿತ್ಯವಲ್ಲ, ಒಂದೇ ಕಾಲಘಟ್ಟದೊಳಗಡೆ ಒಂದೇ ಕಾಲಘಟ್ಟದೊಳಗಡೆ ಒಂದೇ ವೇದಿಕೆಯೊಳಗಡೆ ಏಳ್ನೂರ ಎಪ್ಪತ್ತು ಜನ ಅವರಗಣಗಳು, ಮುನ್ನೂರ ಅರವತ್ತು ಜನ ವಚನಕಾರರು, ಅದರಲ್ಲಿ ಮೂವತ್ತೆರಡು ಜನ ವಚನಕಾರ್ತಿಯರು ಅಂತಕ್ಕಂಥದ್ದು. ಜಗತ್ತಿನ ಸಾಹಿತ್ಯ ಒಳಗಡೆ ಒಂದೊಂದು ಸಾಹಿತ್ಯ ಒಂದೊಂದು ದಿಕ್ಕ ತೋರಿಸಿದ್ರ ದಶ ದಿಕ್ಕುಗಳನ್ನ ತೋರಿಸ್ತಕ್ಕಂಥ ಯಾವ್ದಾದ್ರು ಸಾಹಿತ್ಯ ಅಂದ್ರೆ ಶರಣ ಸಾಹಿತ್ಯ. ನೀವು ಯಾವ ಮಗ್ಗದಲ್ಲಿ ನೋಡ್ರಿ, ಒಂದು ವಜ್ರವನ್ನಿಟ್ಟು ಅದು ಯಾವ ಕಡೆ ಬೆಳಕ ಕೊಡ್ತೈತಿ ಅಂತ ಕೇಳಿದ್ರ ದಶ ದಿಕ್ಕುಗಳಲ್ಲಿ ಎಲ್ಲ ಬೆಳಕ ಕೊಡ್ತೈತಿ ಅಂತಕ್ಕಂಥದ್ದು. ಯಾವ ದಿಕ್ಕಿಗೆ? ಒಂದು ಮನಃಶಾಸ್ತ್ರ ಓದ್ರಿ, ಒಂದು ಆರೋಗ್ಯಶಾಸ್ತ್ರ ಓದ್ರಿ, ಒಂದು ಕಾಯಕ ಶಾಸ್ತ್ರ ಸಿದ್ಧಾಂತ ಓದ್ರಿ, ಒಂದು ಆರ್ಥಿಕ ಸಿದ್ಧಾಂತ ಓದ್ರಿ, ಒಂದು ಸಮಾನ ಸಿದ್ಧಾಂತ ಓದ್ರಿ, ಒಂದು ಜೀವನವನ್ನು ನಡೆಸ್ತಕ್ಕಂಥ ಸಿದ್ಧಾಂತವನ್ನು ಓದಿದ್ರ ಕೊನೆಗೆ ನಾವು ಎಲ್ಲಪ್ಪ ಅಂತಂದ್ರ ನಮ್ಮ ಜೀವನವನ್ನು ತ್ಯಾಗ ಮಾಡಿ ನಾನೇನೋ ಅಡ್ಡದಾರಿ ಹಿಡ್ಕೊಂಡು ಜೀವನನ ಬ್ಯಾಡಪ್ಪ ಅಂತಕ್ಕಂಥ ಒಂದು ಏನಾದ್ರೂ ಮನಸ್ಥಿತಿ ಬಂದಾಗ ಅಕ್ಕನವರ ವಚನವನ್ನು ನೋಡಿ ನೆನಪು ಮಾಡ್ಬೋದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಅಂತಯ್ಯ, ಸಮುದ್ರದ ದಡದಲ್ಲಿ ಒಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಅಂತಯ್ಯ. ಈ ಲೋಕದಾಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ. ಒಬ್ಬ ವ್ಯಕ್ತಿ ತನ್ನ ಜೀವನನ ಬ್ಯಾಸರ ಮಾಡ್ಕೊಂಡು ಹೋಗೋದ್ನಾಗ ಈ ವಚನ ಓದಿತಂದ್ರ ತನ್ನ ಜೀವನದ ಬದುಕನ್ನು ಸಾಗಿಸ್ತಾನ ಅಂತಕ್ಕಂಥದ್ದು. ಜೊತೆಗೆ ಸ್ತ್ರೀ ಸಮಾನತೆಯ ಸಾಹಿತ್ಯ ಇದು, ಸ್ತ್ರೀಯರೇ ರಚನೆ ಮಾಡ್ತಕ್ಕಂಥ ಸಾಹಿತ್ಯ. ಜಗತ್ತಿನ ಇತಿಹಾಸದೊಳಗಡೆ ಏನಾದರೂ ಮೊಟ್ಟ ಮೊದಲ ಸ್ತ್ರೀಯನ್ನ ಮೇಲೆ ಕಟ್ಟಿ ತನ್ನ ಸಮಬಲಕ ತಂದಂಥದ್ದು ಯಾರಾದ್ರೂ ಅಪ್ಪ ಬಸವಣ್ಣವರು ಈ ಶರಣ ಸಾಹಿತ್ಯವನ್ನು ಕೊಟ್ಟಂಥವ್ರು. ಇದ್ರ ಜೊತೆಗೆ ಭಾರತದ ಕಾಶ್ಮೀರದಿಂದ ಕನ್ಯಾಕುಮಾರಿ, ಅಫ್ಘಾನಿಸ್ತಾನದಿಂದ ಬಂದಂತಹ ಶರಣ ಮರುಳಶಂಕರ ದೇವರು ಅಂತಕ್ಕಂಥ.
ಸೂಫಿ ಸಂತ ಸೂಫಿ ಸಂತ ಮರುಳು ಶಂಕರ ದೇವ ಅಂತಕ್ಕಂಥದ್ದು ಇಲ್ಲಿ ಬಂದು ಬಸವಣ್ಣನವರ ಕಾರ್ಯಕ್ಷೇತ್ರ ಕಲ್ಯಾಣದಲ್ಲಿ ಬಂದ ಆ ಅಫ್ಘಾನಿಸ್ತಾನ ಭಾಷೆ ಬಿಟ್ಟು ಕನ್ನಡದೊಳಗೆ ಬಂದ ಅನುಭವ ಮಂಟಪ ಒಳಗೆ ಸೇರಿ ಅನುಭವ ಮಂಟಪ ಸದಸ್ಯನಾಗಿ ಕನ್ನಡದೊಳಗೆ ವಚನ ಸಾಹಿತ್ಯ ರಚನೆ ಮಾಡ್ತಾರಂತಂದ್ರೆ ಇದು ಎಂಥ ಅದ್ಭುತ ಪ್ರಭಾವ ಅಂತಕ್ಕಂಥದ್ದು. ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನವರು, ಅವರ ತಂಗಿ ಆ ಬಿಡಾಡಿ ಅಂತಕ್ಕಂಥ ವಚನಾಂಕದಿಂದ ಬಂದಂತಹ ಶಾಂತಾದೇವಿ ಅಂತಕ್ಕಂಥ ಒಬ್ಬರು ಶರಣೆ, ಬೋಂತಾದೇವಿ ಅಂತಕ್ಕಂಥವ್ರು, ಒರಿಸ್ಸಾದಿಂದ ಬಂದಂಥವ್ರು, ಗುಜರಾತಿಂದ ಬಂದಂಥವ್ರು, ನಮ್ಮ ಮಹಾರಾಷ್ಟ್ರದಿಂದ ಬಂದಂಥವ್ರು, ಮತ್ತು ನಮ್ಮ ಆಂಧ್ರ, ತಮಿಳುನಾಡು, ಕೇರಳ, ಭಾರತದ ವಿವಿಧ ಭಾಗಗಳಿಂದ ಆಗಮಿಸಿ ಕಲ್ಯಾಣದೊಳಗಡೆ ಬಂದು ನೆಲೆ ನಿಂತು ತಮ್ಮ ಭಾಷೆಯನ್ನು ಬಿಟ್ಟು ನನ್ನ ಭಾಷೆ, ಅದು ಧರ್ಮ ಭಾಷೆ, ಈ ನೆಲದ ಭಾಷೆ, ಈ ಕನ್ನಡ ಭಾಷೆ ಅಂತಕ್ಕಂಥ ಒಂದು ಅಮೃತವಾದಂತಹ ಏನೈತಲ್ಲ ಜೇನುಗೂಡು, ಆ ಅಮೃತ ಭಾಷೆ ಒಳಗಡೆ ಎಲ್ಲಾ ಶರಣರು ತಮ್ಮ ಬಂದಂತ ಪರಿ, ತಮ್ಮ ಬಂದಂತ ಪ್ರದೇಶ, ತಮ್ಮ ಬಂದಂತ ಭಾಷೆಯನ್ನು ಬಿಟ್ಟು ಕನ್ನಡದೊಳಗ ವಚನ ಸಾಹಿತ್ಯ ರಚನೆ ಮಾಡಿ ವಿಶ್ವಕ್ಕೆ ಬೆರಗಾಗುವಂಥದ್ದು ಏನಪ್ಪಾ ಅಂತಂದ್ರ ಕಾಯಕ, ದಾಸೋಹ, ಪ್ರಸಾದ. ಈ ರೀತಿ ಇರ್ತಕ್ಕಂಥ ಕಾಯಕ ದಾಸೋಹ ಸಿದ್ಧಾಂತ. ಆ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು, ಸಮಾಜವನ್ನು.
ವಿಷಯ ವಿಷಯಕ್ಕೆ ಬರ್ರಿ. ನೀವು ಕೊಟ್ಟ ವಿಷಯ ಏನು ವಚನ ಸಾಹಿತ್ಯ ಅಲ್ಲ,
ಶರಣ ಸಾಹಿತ್ಯ ಸರ್,
ಶರಣ ಸಾಹಿತ್ಯ ಬಗ್ಗೆ.
ಶರಣ ಸಾಹಿತ್ಯ.
ಇವ್ರ ಇವ್ರ ಬಗ್ಗೆ ಅಲ್ಲ,
ವಿಶ್ವಕ್ಕೆ ಕೊಡುಗೆ
ಶರಣರ ಕೊಡುಗೆ ಅಲ್ಲ, ಶರಣರ ಬಗ್ಗೆನೇ ಐತಿ. ಶರಣರ ಕೊಡುಗೆ, ವಿಶ್ವ ಸಾಹಿತ್ಯಕ್ಕೆ ಶರಣರ ಕೊಡುಗೆ.
ಅವರು ದತ್ತಿ ಇಟ್ಟಿದ್ದ ನಾಗಲೋಟಿ ಮಠದ ಬಗ್ಗೆ ಮಾತಾಡೋದು.
ಅಲ್ಲ,
ನಾಗಲೋಟಿ ಮಠ ಅವರು ದತ್ತಿ ಇಟ್ಟಿದ್ದ ಇದ್ರ ಸಲುವಾಗಿ.
ಹಾ, ಆಯ್ತು.
ಅವರು ವಚನ ಸಾಹಿತ್ಯ ಸಲುವಾಗಿ ದತ್ತಿ
ಹಾ, ಅದ ಹಾ, ಮಾತಾಡ ಮಾತಾಡಿ ನಾ ಬೇರೆ ತಿಳ್ಕೊಂಡು ಅವ್ರ
ಅದ ಸರ್
ಬರೋಬ್ಬರ ಮಾತಾಡ್ತಿಲ್ಲ.
ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡ ನಾ
ಇಲ್ಲ, ಅವ್ರ ದತ್ತಿ
ಯಾ
ಐದು ಆ ಬರೋಬರ್.
ಶರಣರ ಕೊಡುಗೆ.
ಆ, ಶರಣ ಸಾಹಿತ್ಯ ಆ, ನಡೀತಕ್ಕಂಥದ್ದು. ಈ ಸಾಹಿತ್ಯ ಒಂದು ದಲಿತ ಸಾಹಿತ್ಯ ಅಂತ ಹೇಳ್ಬೋದು, ಬಂಡಾಯ ಸಾಹಿತ್ಯ ಅಂತ ಹೇಳ್ಬೋದು. ಇಲ್ಲಿ ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಆಚಾರ ವಿಚಾರಗಳನ್ನ ಸನ್ಮಾರ್ಗದಲ್ಲಿ ನಡೆಸಿದಂತ ಬಸವ ಅಂತಕ್ಕಂಥದ್ದು. ಬಸವಣ್ಣ ಅಂತಂದ್ರೆ ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂದ್ರೆ ಶರಣರು ಅಂತಕ್ಕಂಥದ್ದು. ನೇತೃತ್ವ ವಹಿಸಿದಂತ ವ್ಯಕ್ತಿಯ ಜೊತೆಗೆ ಮಾಡಿದಾಗ ನಾವು ಹನ್ನೆರಡು ಶತಮಾನಕ್ಕೆ ನಾವೆಲ್ಲ ಓದಿವಿ ಅಂತಂದ್ರೆ ನಾವೆಲ್ಲ ಮೇಲ್ ಸ್ತರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರೂ ಅಲ್ಲ. ಒಂದು ಈಗ ನೋಡ್ರಿ, ಈಗ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಶಿಕ್ಷಣ ಇರ್ತಕ್ಕಂಥ ವ್ಯವಸ್ಥೆ. ನಮ್ಮ ಭಾರತ ಸ್ವತಂತ್ರ ಹತ್ತೊಂಬತ್ತು ನೂರ ಒಂದರೊಳಗಡೆ ತ್ರೀ ಪರ್ಸೆಂಟ್ ಫೈವ್ ಪರ್ಸೆಂಟ್ ಶಿಕ್ಷಣ. ಅದು ಹನ್ನೆರಡನೇ ಶತಮಾನದಲ್ಲಿ ಎಷ್ಟರ ಮಟ್ಟಿಗೆ ಶಿಕ್ಷಣ ಇತ್ತು, ಕಲ್ಪನಾತೀತ. ಅಂತ ವ್ಯವಸ್ಥೆ ಒಳಗಡೆ ಒಂದೇ ವೇದಿಕೆಯೊಳಗಡೆ ಮುನ್ನೂರ ಅರವತ್ತು ಜನ ವಚನಕಾರರು ತಾ ವಚನ ರಚನೆ ಮಾಡುವುದಲ್ಲ, ವಚನಕಾರ ನಿರ್ಮಾಣ ಮಾಡಿದಂತ ಬಸವ ತಂದೆ ಅಂತಕ್ಕಂಥದ್ದು. ವಚನಕಾರರು ಈ ನೋಡಿ ನಾಡಿನೊಳಗಡೆ ಎಲ್ಲಿಂದ ಅದು ಅಫ್ಘಾನಿಸ್ತಾನದಿಂದ ಮರುಳು ಶಂಕರ್ ಬರಬೇಕು, ಒರಿಸ್ಸಾದಿಂದ ಬರಬೇಕು, ಗೋಂತಾದೇವಿ ಬರಬೇಕು, ನಮ್ಮದ ಮಾರಯ್ಯನವ್ರು ಬರಬೇಕು, ಹರಳಯ್ಯನವ್ರು ಬರಬೇಕು, ಬೊಗ್ಗಯ್ಯನವ್ರು ಬರಬೇಕು. ಈ ಎಲ್ಲಾ ಶರಣರು ಕೂಡಿ ಇನ್ನೊಂದು ವಿಶೇಷ ಅಂತಂದ್ರ ಅಂತಿಂತವ್ರ ಕಡೆ ಸಾಹಿತ್ಯ ಬರ್ಸೋದಿಲ್ಲ, ನಾನೊಬ್ಬನೇ ಸಾಹಿತ್ಯ ಬರೆಯೋದಲ್ಲ, ನೀವೆಲ್ಲಾ ಸಾಹಿತ್ಯ ಬರಿಬೇಕು, ಅನುಭವ ಸಾಹಿತ್ಯ ನೀವೆಲ್ಲ ಬರಿಬೇಕು, ಶಿಕ್ಷಣ ನೀವೆಲ್ಲ ಪಡಿಬೇಕು. ಅದಕ್ಕ ವೇದದೊಳಗಿನ ಹೊಸಿಯ ಓದಿ ಬಸವಣ್ಣ ತನ್ನೆಲ್ಲರಿಗೂ ಕೊಟ್ಟಂಥದ್ದು. ಜೊತೆಗೆ ತನ್ನ ಮೈ ಮಾರಿಕೊಂಡು ವೇಷಾವೃತ್ತಿ ಮಾಡ್ತಕ್ಕಂತಹ ಸೂಳೆ ಸಂಕವನಿಂದ ವಚನ ಸಾಹಿತ್ಯವನ್ನು ಬರೆಸಿದಂಥದ್ದು. ಅರ್ಚನೆ ಪೂಜನೆ ನಿಯಮವಲ್ಲ, ಧೂಪ ದೀಪಾವತಿ ನಿಯಮವಲ್ಲ, ಪರಧನ ಪರಸ್ತ್ರೀ ಪರದೈವಗಳಿಗೆ ಎರಗದಿಪ್ಪುದೇ ಶಂಭುಜಕ್ಕೆ ಈಶ್ವರನೇ ನಿತ್ಯ ಕಾಣೆ ನಿನ್ನ ನಿತ್ಯ ನಿಯಮ ಅಂತಕ್ಕಂಥದ್ದು. ಒಂದು ವೇಷಾವೃತ್ತಿ ಮಾಡಿ ತನ್ನ ಮೈ ಮಾರ್ತಕ್ಕಂಥದ್ದು ತೊಲಗಿ ಅನುಭವ ಮಂಟಪ ಬಂದು ತನ್ನ ಜೀವನವನ್ನ ಸುಧಾರಿಸಿಕೊಂಡು ಅವಳಿಗೆ ಶಿಕ್ಷಣ ಕೊಟ್ಟು ವಚನ ಸಾಹಿತ್ಯ ರಚನೆ ಮಾಡಿ ಈ ಸಮಾಜ ಯಾವ ರೀತಿ ನಡಿಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟರಲ್ಲ, ಅದು ಶರಣ ಸಾಹಿತ್ಯ ಅಂತಕ್ಕಂಥದ್ದು. ಇನ್ನೊಂದು ನಮ್ಮ ಕಸ ಗುಡಿಸ್ತಕ್ಕಂಥ ಸತ್ಯಕ್ಕ ಹೇಳ್ತಾಳ, ವ್ರತ ತಪ್ಪಲು ಸೈರಿಸಬಹುದು, ಕಾಯಕ ತಪ್ಪಿದರೆ ಸೈರಿಸಲಾಗದು. ಕಾಯಕಕ್ಕೆ ಮಹತ್ವ ಕೊಟ್ಟವರು, ಕಾಯಕಕ್ಕೆ ಪಟ್ಟ ಕಟ್ಟಿದವರು, ಕಾಯಕವೇ ನಮ್ಮ ಕೈಲಾಸ ಅಂತಕ್ಕಂಥವ್ರು. ಯಾಕಂದ್ರೆ ನಾವು ದುಡಿಯೋರು, ವಿವಿಧ ಕಾಯಕ ವೃತ್ತಿಗಳನ್ನು ಮಾಡ್ತಕ್ಕಂಥವ್ರು, ಜಾತಿ ಅಲ್ಲವೋ ನಮ್ಮ ಕಾಯಕ ವೃತ್ತಿಗಳು. ಗಾಣಿಗ ಏನಪ್ಪಾ ಅಂತಂದ್ರೆ ಎಣ್ಣೆ ತೆಗಿತಕ್ಕಂಥವು ಗಾಣಿಕ ವೃತ್ತಿ, ಅದು ಕಾಯಕ. ಕ್ಷೌರಿಕ ಹಡಪದ ಅಪ್ಪಣ್ಣ, ಅದು ಕ್ಷೌರ ಮಾಡ್ತಕ್ಕಂಥದ್ದು, ಅದು ಜಾತಿ ಅಲ್ಲ, ಅದು ಏನಪ್ಪಾ ಅಂತಂದ್ರೆ ಕಾಯಕ. ಅದೊಂದು ಯಂತ್ರ ಹೊಲಿತಕ್ಕಂಥವ್ರು ಶಿಂಪಿಗೆಯರು, ಅವರು ಕಾಯಕ. ವೇದವನ್ನು ಓದಿದವರು, ನೀವು ಓದ್ತಕ್ಕಂಥವ್ರು, ಇವರೆಲ್ಲರಿಗೂ ಸಮಾನವಾದಂತಹ ಸಮಾಜದಿಂದ ತುಳಿತಕ್ಕೊಳಗಾಗಿ ಶಿಕ್ಷಣ ಜ್ಞಾನವನ್ನಿರ್ತಕ್ಕಂಥದ್ದು, ಆ ಗಂಧಗಾಳಿನೇ ಗೊತ್ತಿರ್ತಕ್ಕಂಥ ವ್ಯಕ್ತಿ, ಕಟ್ಟಕಡೆ ವ್ಯಕ್ತಿಯಿಂದ ನಾನು ಸಾಹಿತ್ಯವನ್ನ ಶಿಕ್ಷಣ ಕೊಟ್ಟು ಸಾಹಿತ್ಯವನ್ನು ರಚನೆ ಮಾಡಿ ಅದು ಜಗತ್ತಿನ ಸಾಹಿತ್ಯ. ಏನಾದರೂ ಜಗತ್ತಿನೊಳಗಡೆ ಏನಾದರೂ ಕ್ರಾಂತಿ, ಯುದ್ಧ ಮತ್ತು ಸಮಾನತೆ ನಡೆದಿತ್ತಂದ್ರ ಅದು ಶರಣ ಸಾಹಿತ್ಯಕ್ಕೆ ಮಾತ್ರ ನಡೆದೈತಿ. ಆ ಶರಣ ಸಾಹಿತ್ಯ ಏನಂತಂದ್ರ ಎಷ್ಟು ಪ್ರಬಲವಾಗಿ ಹುಟ್ಟುಕೋತೋ ಅಷ್ಟು ಪ್ರಬಲವಾಗಿ ಇದನ್ನು ಸಂಹಾರ ಮಾಡ್ಬೇಕಂತಕ್ಕಂಥದ್ದು ಕುತಂತ್ರ ನಡೀತು. ನಮ್ಮ ಸಿಕ್ಕಿದ ಬರೇ ಬಸವಣ್ಣನಿಂದ ನಮ್ಮ ಎಲ್ಲತ್ತಂದ್ರ ಇಲ್ಲಿಯವರೆಗೆ ಹದಿನಾರು ಶತಮಾನದವರೆಗೆ ವಚನ ಸಾಹಿತ್ಯ ರಚನೆ ಮಾಡಿ ಸಂಗ್ರಹ ಮಾಡಿದಾಗ ನಮ್ಮ ಪಗು ಒಳಗಟ್ಟಿ ಅವರು ಮಾಡಿದಾಗ ಇಪ್ಪತ್ತೊಂದು ಸಾವಿರ ಇಪ್ಪತ್ತೆರಡು ಸಾವಿರ ವಚನ. ಈ ವಚನ ಸಾಹಿತ್ಯವನ್ನೇ ಬೆಳಕಿಗೆ ತರಬೇಕಾದ್ರೆ ಈ ರೀತಿ ಕ್ರಾಂತಿ ಆಗ್ತಾ ಇದೆ. ಅವಾಗ ಎರಡು ಎಂಬತ್ತು ಕೋಟಿ ಅಲ್ಲಮನ ವಚನಗಳು ಅಂತಕ್ಕಂಥ ವಚನಗಳು ನೋಡ್ತೀವಿ ನಾವು. ಹಂಗಾದ್ರೆ ಬಸವಣ್ಣವ್ರು ಎಷ್ಟು ಬರ್ದಿರ್ಬೇಕು, ಸಿದ್ದರಾಮೇಶ್ವರ ಎಷ್ಟು ವಚನಗಳು ಬರ್ದಿರ್ಬೇಕು, ಅಕ್ಕ ಮಹಾದೇವರು ಎಷ್ಟು ವಚನ ಬರ್ದಿರ್ಬೇಕು. ಅವನ್ನೆಲ್ಲ ಸಂಹಾರ ಮಾಡಿದಾಗ ಶರಣರು ಏನಪ್ಪಾ ಅಂತಂದ್ರ ಆ ವಚನ ಸಾಹಿತ್ಯವನ್ನ ಜಗತ್ತಿನ ಸಂವಿಧಾನ ಅಂತಕ್ಕಂಥ ನಿರ್ಮಾಣ ಮಾಡಿದ್ರು ಅವರು. ಒಂದು ನಾವು ಇವತ್ತು ವಿಷಯ ತಿಳ್ಕೋಬೇಕು, ವಿಶ್ವಕ್ಕೆ ಹೆಂಗ ಕೊಡುಗೆ ಅಂತಕ್ಕಂಥದ್ದು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಇದನ್ನ ವಿಶ್ವಸಂಸ್ಥೆ ಮುಂದೆ ಹಾಕಿಸ್ಕೋಬೇಕು. ಜಗತ್ತಿನ ವಿಶ್ವಸಂಸ್ಥೆ ಮುಂದೆ ಲೇಖನ ಬರೀಬೇಕಿದನ್ನು. ಯಾಕಂದ್ರ ಜಗತ್ತಿನ ಗಡಿ ಭಾಗಗಳೆಲ್ಲ ಚುಪ್ಪಚ್ಚಿ ಹೋಗ್ಬೇಕು.
ಇವನಾರವ ಇವ ನಮ್ಮವ, ಪಾಕಿಸ್ತಾನದವ ಇವ ಯಾರು ನಮ್ಮವ, ಅಫ್ಘಾನಿಸ್ತಾನ ಯಾರು ಇವ್ ನಮ್ಮವ, ಅಮೆರಿಕದವ ಯಾರು ಇವ್ ನಮ್ಮವ, ಆಂಗ್ಲ ಶ್ರೀಲಂಕಾದವ ನಮ್ಮವ. ಈ ಸವಿ ವಾಕ್ಯವನ್ನ ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ನಮ್ಮ ಕನ್ನಡ ನಾಡಿನಲ್ಲಿ ಅಪ್ಪ ಬಸವಣ್ಣ ಕೊಟ್ಟಂತ ಈ ವ್ಯಾಖ್ಯೆ ಏನೈತಲ್ಲ, ಅದು ವಿಶ್ವಸಂಸ್ಥೆ ಮೇಲೆ ಬೀಳಬೇಕು. ಆ ನಿಟ್ಟಿನೊಳಗಡೆ ನಾವು ಸಾಹಿತ್ಯ ಪರಿಷತ್ತದ ಹಿಡ್ಕೊಂಡು ಕರ್ನಾಟಕದ ವಿಶ್ವ, ಯಾಕಂದ್ರೆ ವಿಶ್ವವನ್ನ ಒಂದುಗೂಡಿಸಲಿಕ್ಕೆ ನಿರ್ಮಾಣದಂತ ಯಾವ್ದಪ್ಪ ಅಂದ್ರೆ ವಿಶ್ವಸಂಸ್ಥೆ ಯು ಎನ್. ಅದ್ರ ಹೆಡ್ಲೈನ್ ಏನಿರ್ಬೇಕಂದ್ರೆ ಇವನಾರ ಇವ ನಮ್ಮವ. ಹಂಗಾದ್ರೆ ಜಗತ್ತಿನ ಒಳಗಡೆ ಯುದ್ಧಗಳಾಗುವುದಿಲ್ಲ, ಕ್ರಾಂತಿಗಳಾಗುವುದಿಲ್ಲ. ಜಗತ್ತಿನಲ್ಲಿ ಹೊಡಿ ಬಡಿ ಕಡಿ ಈ ದೇವ ಭೂಮಿ ರೊಕ್ಕ ರೂಪಾಯಿ ನಾನು ಅಂತಸ್ತು ನೀನು ಅಂತಕ್ಕಂತಕ್ಕಂಥ ಭಿನ್ನ ಭೇದ ಅಂತಕ್ಕಂಥದ್ದು ಓಡಿ ಹೋಗ್ತದೆ ಅಂತಕ್ಕಂಥದ್ದು ಇದು ಶರಣ ಸಾಹಿತ್ಯ, ವಿಶ್ವ ಕೊಟ್ಟಂತ ಸಾಹಿತ್ಯ. ಯಾರಾದರೂ ಸಾಹಿತ್ಯವನ್ನ ತಾವು ಬರೀ ಜೀವನ ಚರಿತ್ರೆ ಬರೆದಿರ್ಬೋದು, ಅಥವಾ ಒಂದು ಕುಟುಂಬದ ಹಿನ್ನೆಲೆ ಬರೆದಿರ್ಬೋದು, ಅಥವಾ ಒಬ್ಬ ವ್ಯಕ್ತಿನನ್ನು ಬರೆದಿರ್ಬೋದು, ಪ ಮತ್ತು ಪಂಡಿತರು ಒಬ್ಬ ರಾಜನನ್ನು ಹೊಗಳಿ ಬರೆದಿರ್ಬೋದು. ಆದ್ರೆ ಈ ಶರಣ ಸಾಹಿತ್ಯ ಯಾವ ಪಂಡಿತರನ್ನು ಹೊಗಳಿಲ್ಲ, ಯಾವ ರಾಜರನ್ನೂ ಹೊಗಳಿಲ್ಲ, ಯಾವ ವ್ಯಕ್ತಿನೂ ಹೊಗಳಿಲ್ಲ, ಯಾವ ಕುಟುಂಬದ ಬಗ್ಗೆನೂ ಅಲ್ಲ. ಈ ಸಮಾಜ ಮುಂದೆ ಹೇಗೆ ನಡಿಬೇಕು, ಈ ದೇ ಈ ನೆಲ ಈ ಭೂಮಿ ಯಾವ ರೀತಿ ನಡಿಬೇಕು, ಬೇಡುವವರು ನೀಡುವವರುಂಟು, ಬೇಡುವುದಕ್ಕೆ ನಾನು ಬಡವನಾದ ಅಂತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು. ನೈತಿಕ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲಾ ವಿಧಗಳಲ್ಲಿ ಈ ಸಾಹಿತ್ಯವನ್ನು ನೋಡಿದಾಗ, ಅಧ್ಯಯನ ಮಾಡಿದಾಗ ಗೊತ್ತಾಗ್ತದೆ ನಮಗ ಇದು ಅದ್ಭುತವಾದ ಸಾಹಿತ್ಯ. ಹಿಂಗೆ ಜಗತ್ತಿನೊಳಗಡೆ ಒಂದೇ ನೋಡ್ರಿ, ಒಬ್ರು ನಾವು ಹರಿಹರನ ಭೀಮ ಹರಿ ಭೀಮ ಕವಿಯ ಬಸವ ಪುರಾಣ, ಹರಿಹರನ ಕಾವ್ಯಗಳು, ಇವೆಲ್ಲ ಬಸವಣ್ಣವರ ಪ್ರಭಾವದಿಂದ ಬರೆದಂತಹ ಸಾಹಿತ್ಯಗಳಿವೆಲ್ಲ ಅಂತಕ್ಕಂಥದ್ದು. ಆದ್ರ ಒಬ್ಬ ವ್ಯಕ್ತಿ ಬಗ್ಗೆ ಬರೆಯುವಂತಲ್ಲ, ನಾಟಕನೂ ಅಲ್ಲ. ಮತ್ತೆ ಈ ವಚನಗಳು ಏನಪ್ಪಾ ಅಂತಂದ್ರ ಮಾತು, ಪ್ರಮಾಣ, ಆಜ್ಞೆ, ಹೃದಯ ತಟ್ಟಿ ಹೇಳ್ತಕ್ಕಂಥ ಮಾತುಗಳಿವೆ. ಇಲ್ಲಿ ಏನು ನುಡಿತಾರಲ್ಲ ನಡಿಬೇಕು, ನಡೆದಂತೆ ನುಡಿಬೇಕು. ಇದು ವಚನ ಸಾಹಿತ್ಯ. ಈ ಸಾಹಿತ್ಯ ಇದು ಈ ಭೂಮಂಡಲ ಇರುವವರೆಗೂ, ಈ ವಿಶ್ವ ಇರುವವರೆಗೂ ಅಂತಕ್ಕಂಥ ಒಂದು ಸಾಹಿತ್ಯವನ್ನ ಇರ್ತೈತಿ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದ್ರ ವಿಶ್ವದ ರಚನೆ ಬಗ್ಗೆ ಆಗುವಾಗ ಹೇಳ್ತಾರೆ, ಖಗೋಳಶಾಸ್ತ್ರದ ಬಗ್ಗೆ ಹೆಂಗ್ ಹೇಳ್ತಾರಂದ್ರ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ ಅಂತಕ್ಕಂಥದ್ದು. ವಿಶ್ವದ ರಚನೆ ಬಗ್ಗೆ ಹೇಳ್ತಾರೆ. ದೇವ್ರಿಗೆ ಹಂಗಂತ ಹೇಳ್ತಾರೆ, ಜಗದಗಲ ಮುಗಿದಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಂತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಂತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಅರಿಸ್ಟಾಟಲ್ ನೋಡ್ತೀವಿ, ನಮ್ಮಲ್ಲಿ ಏನಂದ್ರೆ ಪ್ಲೇಟೋ ನೋಡ್ತೀವಿ, ಈ ರೀತಿ ಇರ್ತಕ್ಕಂಥದ್ದು. ಜೊತೆ ಸೈಂಟಿಸ್ಟ್ಗಳು ನೋಡ್ತೀವಿ ನಾವು, ಯಾರಂತಂದ್ರ ನಮ್ಮಲ್ಲಿರ್ತಕ್ಕಂಥ ಖಗೋಳಶಾಸ್ತ್ರಜ್ಞರು ನೋಡ್ತೀವಿ. ಹದಿನಾರು ಶತಮಾನ ಹದಿನೇಳು ಶತಮಾನದಾಗ ಗೆಲಿಲಿಯೋ ನೋಡ್ತೀವಿ. ಟೆಲಿಸ್ಕೋಪ್ ಮುಖಾಂತರ ಈ ಸೃಷ್ಟಿ ಸೌಂದರ್ಯವನ್ನು ಹೇಳಿದ್ರು, ಭೂಮಿ ಸೌಂದರ್ಯವನ್ನು ಹೇಳಿದ್ರು ಅಂತ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಶರಣರು ಹೇಳ್ತಾರೆ ಅಂದ್ರೆ ಜಗದಾಗಲ್ಲ ಮುಗಿದಾಗಲ್ಲ ಅಂತಂದ್ರ ಈ ಬ್ರಹ್ಮಾಂಡದ ಕಲ್ಪನೆ ಇತ್ತು ಅಂತಕ್ಕಂಥದ್ದು. ಈ ಬ್ರಹ್ಮಾಂಡ ಕಲ್ಪನೆ ಇದ್ದಾಗ ಈ ಜಗತ್ತಿನ ವರ್ಣನೆ ಮಾಡ್ಲಿಕ್ಕೆ ಬರ್ತದ. ಒಂದು ಖಗೋಳಶಾಸ್ತ್ರದ ಬಗ್ಗೆ, ಮತ್ತು ಅದ್ರ ಜೊತೆಗೆ ನಾವು ಸಾಮಾಜಿಕವಾಗಿ ರಾಜಕೀಯವಾಗಿ ಬಸವಣ್ಣವರು ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸುವಾಗ ಹೇಳ್ತಾರ, ಇದು ಪ್ರಧಾನಮಂತ್ರಿ ಹುದ್ದೆ ಮಾಡುವಾಗ ಹೇಳ್ತಾರ, ಪ್ರಮಾಣವಚನ ಸ್ವೀಕಾರ ಮಾಡ್ತಾರ.
ಇಂದಿಂಗೆ ನಾಳಿಂಗೆ ಬೇಕೆಂದೇನಾದೊಡೆ, ಸೀರೆಯೊಳಗೊಂದೆಳೆಯ ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದನಾದೊಡೆ, ಕುದಿದನಾದಡೆ ತಲೆದಂಡ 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 ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ತಮ್ಮ ಜೀವನಕ್ಕಾಗಿ, ತಮ್ಮ ಬದುಕಿಗಾಗಿ ಏನಾದರೂ ನಾನು ಸಂಗ್ರಹ ಮಾಡಿದ್ರೆ, ನಾ ಸಂಗ್ರಹ ಮಾಡಿದ್ರೆ ಅದು ತಲೆದಂಡ ತಲೆದಂಡ ಅಂತಕ್ಕಂಥ ದೇವರಿಗೆ ಆಣೆ ಮಾಡಿ ಹೇಳ್ತಾರೆ. ಇವತ್ತಿನ ದಿವಸ ಭ್ರಷ್ಟಾಚಾರ ನಿರ್ಮೂಲನೆ ಅಂತಕ್ಕಂಥದ್ದು ನಾವು ಹೇಳ್ತೀವಿ. ಅಂದ್ರ ಜಗತ್ತಿನ ಸಾಹಿತ್ಯದೊಳಗಡೆ ಒಂದೊಂದು ಸಾಹಿತ್ಯ ವಿಡಂಬನಾ ಸಾಹಿತ್ಯಗಳು ಯಾವುವು ಪ್ರಜಾಪ್ರಭುತ್ವ ಬಂದಿದ್ದಿಲ್ಲ. ಹನ್ನೆರಡನೇ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವವನ್ನ ರಚನೆ ಮಾಡಿ ಜಾರಿಗೆ ತಂದು ನಡಿ ತೋರಿಸಿದಂತಹ ಸಾಹಿತ್ಯ ನಮ್ಮದು. ಈ ಸಾಹಿತ್ಯ ಅದನ್ನ ಕೊಂದು ಹಾಕಿ ಅಜ್ಞಾತವಾಸಕ್ಕೆ ಎರಡ್ನೂರು ವರ್ಷ ಹೋದರು. ಆ ನಂತರ ಹದಿನೈದು ಶತಮಾನದಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯದೊಳಗಡೆ ದೇವರಾಜ ನಮ್ಮ ಸದಾಶಿವರಾಯರು, ಪ್ರೌಢದೇವರಾಯರು ಆನೆ ಮೇಲೆ ಕುಂತು ಮೆರವಣಿಗೆ ಮಾಡಿಸಿದರು. ನೂರೊಂದು ವಿರಕ್ತರು ಅಂತಕ್ಕಂಥದ್ದು ನಮ್ಮ ಗದಗಿನ ತೋಟದಾರ್ಯರು ಅಂತಕ್ಕಂಥದ್ದು ರಚನೆ ಮಾಡಿ ಮತ್ತೆ ಪ್ರಸಾರ ಮಾಡಿದ್ರು. ಮತ್ತು ಅಜ್ಞಾನವಾಸ ಅಜ್ಞಾತವಾಸಕ್ಕೆ ಹೋಯಿತು, ಮತ್ತೆ ಈ ಪ್ರಚಾರಕ್ಕೆ ಬಂದಿದೆ ಅಂತಕ್ಕಂಥದ್ದು. ವಿಶ್ವ ಸಾಹಿತ್ಯಕ್ಕೆ ಒಂದೊಂದು ಸಾಹಿತ್ಯ, ಕೆಲವೊಬ್ಬರು ಧಾರ್ಮಿಕ ಸಾಹಿತ್ಯಗಳದಾವ, ಕುರಾನ್ ಆಗಲಿ, ಭಗವದ್ಗೀತೆಗಳಾಗಲಿ, ಅಥವಾ ನಾವು ಯೇಸು ಕ್ರಿಸ್ತನ ಬೈಬಲ್ಗಳಾಗಲಿ, ಒಡಂಬಡಿಗಳಾಗಲಿ, ಆ ಮಹಾಪುರುಷರು ತಾವು ಹೇಳಿ ಹೋದರು. ನಂತರ ನಂತರ ಬಂದಂತಹ ಅವರ ಶಿಷ್ಯರು ಸಮ್ಮೇಳನ ಮಾಡಿ, ಬೌದ್ಧ ಸಮ್ಮೇಳನಗಳು, ಜೈನ ಸಮ್ಮೇಳನಗಳು ಈ ರೀತಿ ಮಾಡಿ ವಚನವನ್ನ, ಅವರ ಸಾಹಿತ್ಯವನ್ನು ರಚನೆ ಮಾಡಿದರು. ಆದರೆ ಈ ಸಾಹಿತ್ಯ ಸ್ವತಃ ಆ ರಚನಾಕಾರರೇ ಬರೆದಿಟ್ಟಂತಹ ಸಾಹಿತ್ಯ ಇದು, ತಾವೇ ಸ್ವತಃ ಬರೆದಂತಹ ಸಾಹಿತ್ಯ ಇದು. ಸಾಹಿತ್ಯ ಈ ನಾಡಿನೊಳಗಡೆ ಅದು ನಾವು ಕನ್ನಡಿಗರು ಪುಣ್ಯವಂತರು ಮತ್ತು ಭಾಗ್ಯವಂತರು.
ಇದೇ.
ಯಾಕಂದ್ರ ಈ ಅಪ್ಪನ ನಡೆದಾಡದಂತ ನಾಡಿನೊಳಗಡೆ, ಅದು ನಮ್ಮ ಬೆಳಗಾವಿ ಜಿಲ್ಲೆ ಒಳಗಡೆ ಆ ಈ ರೀತಿ ವಚನ ಸಾಹಿತ್ಯ ರಕ್ಷಣೆಗಾಗಿ ಈ ಭಾಗದಿಂದ ಹೋದಂತ ನಾವು ಉಳಿಯೊಳಗ ಗಡಿ ಗೋಮಾರದೊಳಗಡೆ ಇತ್ತು. ಅದು ಎಪ್ಪತ್ತು ಐದನೇ ವರ್ಷದ ಅಕ್ಕನಾಗಮ್ಮ ತನ್ನ ಬೆನ್ನಿಗೆ ಈ ಸಾಹಿತ್ಯವನ್ನು ಕಟ್ಕೊಂಡು ಮುಂದಿನ ಜನಾಂಗಕ್ಕೆ ಬೇಕಂತ ಹೇಳಿ ಖಡ್ಗ ಯುದ್ಧಗಳನ್ನ ಹೋರಾಟ ಮಾಡಿ ಆ ರಾಜರಿಂದ ರಕ್ಷಣೆ ಮಾಡಿ ಈ ಜಗತ್ತಿಗೆ ಬೇಕಾದಂತ ಸಾಹಿತ್ಯವನ್ನು ರಕ್ಷಣೆ ಮಾಡಿ ಗೌಮಾರದೊಳಗಡೆ, ಗವಿ ಒಳಗಡೆ, ಮನೆ ಒಳಗಡೆ ಕೊಟ್ಟು ರಕ್ಷಣೆ ಮಾಡಿದಂತಹ ಸಾಹಿತ್ಯ ಇದು. ಈ ಸಾಹಿತ್ಯವನ್ನ ನಾವು ಪ್ರತಿಯೊಬ್ಬರು ಈ ನಾಡಿನ ಹುಟ್ಟಿದಂತಹ ವ್ಯಕ್ತಿಗಳು ಪ್ರಸಾರ ಮಾಡಬೇಕು, ಪ್ರಚಾರ ಮಾಡಬೇಕು, ಅದನ್ನ ಇನ್ನೊಬ್ಬರಿಗೆ ತಿಳಿಸಬೇಕು ಅಂತಕ್ಕಂಥದ್ದು. ಯಾಕಂದ್ರ ಆ ರಕ್ತದ ಗುಣ ನಮ್ಮಲ್ಲಿ ಐತಿ. ಇಲ್ಲೇನು ಜಾತಿ, ಭೇದ, ವರ್ಗ, ವರ್ಣ, ಸಮ ಸಮಾಜ ನಿರ್ಮಾಣ ಆಗ್ತಕ್ಕಂತಹ ಸಾಹಿತ್ಯ, ಧರ್ಮ ರಹಿತ, ಜಾತಿ ರಹಿತ, ಮ ವ್ಯಕ್ತಿ ರಹಿತ, ವರ್ಗ ರಹಿತ, ಅಂತಸ್ತು ರಹಿತ ಮತ್ತು ವಯಸ್ಸಿನ ಭೇದ, ಹೆಣ್ಣು ಗಂಡು ಅಂತಕ್ಕಂತಹ ಲಿಂಗ ಭೇದವಿಲ್ಲ, ವಯಸ್ಸು ಅಂತಕ್ಕಂಥದ್ದು ಹಿರಿಯರ ಭೇದವಿಲ್ಲ, ವರ್ಣ ವರ್ಗ ಅಂತಕ್ಕಂಥ ಭೇದವಿಲ್ಲ. ಏನೋ ಇಂತಹ ಸಾಹಿತ್ಯವನ್ನ ಈ ಜಗತ್ತಿಗೆ ಕೊಟ್ಟಂತಹ ಯಾವುದಾದ್ರೂ ಇತ್ತಂದ್ರೆ ಈ ಜಗತ್ತಿನೊಳಗೆ ಶರಣ ಸಾಹಿತ್ಯ ಒಂದೇ. ಚನ್ನಬಸವಣ್ಣನವರು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ಬರೀತಾರೆ, ಪ್ರಾಯ ಕೂಸಾದಡೇನು ಅಭಿಪ್ರಾಯ ಕೂಸೆ. ಸಾಕು ಒಂದು ವಾಕ್ಯ. ನಾವು ಎಷ್ಟು ಜನ ಪಿ ಎಚ್ ಡಿ ಮಾಡಿದಾರೆ ಈ ಸಾಹಿತ್ಯ ಮೇಲೆ, ಎಷ್ಟು ಜನ ಒಂದೊಂದು ವಚನಗಳ ಮೇಲೆ ಪಿ ಎಚ್ ಡಿ ಮಾಡ್ಬೋದು, ಒಂದು ವಚನ ಮೇಲೆ ಒಂದೊಂದು ತಿಂಗಳ ಉಪನ್ಯಾಸ ಮಾಡಬಹುದು. ವ್ಯಕ್ತಿ ಮೇಲಲ್ಲ, ವ್ಯಕ್ತಿ ಮೇಲೆ ಮಾಡ್ತಕ್ಕಂಥದ್ದು ಶರಣ ಮಾಡ್ತಕ್ಕಂಥದ್ದು ಬೇರೆ. ಅದಕ್ಕ ನಾವು ಎಷ್ಟು ಈ ಸಾಹಿತ್ಯವನ್ನ ನಾವು ಯಾರು ಹೇಳ್ತೀವಲ್ಲ ನಾವು ದೊಡ್ಡವರಾಗತ್ತೀವಿ.
ನೋಡ್ರಿ ಹೆಂಗೈತೆ ಅದ್ರ ಸ್ಪರ್ಶ. ಈ ಸಾಹಿತ್ಯವನ್ನ ಏನ್ ಹೇಳ್ತಾರ ಅವ್ರು ದೊಡ್ಡವರು, ಏನ್ ಚಂದ ಮಾತಾಡ್ತಾರಪ್ಪ, ಏನ್ ಚಂದ ಬರ್ದವನಲ್ಲ, ಅದ್ ರಚನೆ ಮಾಡಿದವನಲ್ಲ, ಅದು ಇದ್ದಿದ್ದ ಅವ್ರು ಹೇಳ್ಯಾರಂತ ತೊದಲ್ ನುಡಿ ಅಂತ ಹೇಳ್ತಕ್ಕಂಥವ್ರು ನಾವು ದೊಡ್ಡವರು ಆಗ್ತೀವಿ. ಅಂದ್ರ ಸ್ಪರ್ಶ ಏನಂತಂದ್ರ ಸುಗಂಧ ಸ್ಪರ್ಶ ಅಂತೀವಿ ನಾವು. ಅದ್ರೊಳಗಡೆ ನಾವು ಗಂಧದ ಪರಿಮಳ ಅಂತ ಕರಿತೀವಿ. ಬರೀ ಅದರ ಪ್ರಭಾವ, ಈ ಗಂಧದ ಕಟ್ಟಿಗೆ ಇತ್ತಂದ್ರ ತೇದು ತೇದ ಇಡೀ ಏರಿಯಾ ಎಲ್ಲ ಗಿಡಗಳೆಲ್ಲ ಗಂಧದ ವಾಸ ಬರ್ತದೆ. ಅದೇ ರೀತಿ ಶರಣ ಸಾಹಿತ್ಯದ ಒಂದು ಗಾಳಿ, ಎಲ್ಲೋ ಸೂಸು ಗಾಳಿ ಬಡದಾಗ ನಾವು ಸಹಿತ ಪವಿತ್ರ ಆಗ್ತೀವಿ ಅಂತಕ್ಕಂಥದ್ದು. ಅದಕ್ಕಾಗಿ ಸ್ತ್ರೀಕೋಲೋದ್ಧಾರಕ, ದಲಿತೋದ್ಧಾರಕ, ದಯಾಶೀಲ, ಸಮ ಸಮಾಜ, ಅಮೃತದಂತಹ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ಶರಣರು ನಮಗೆಲ್ಲ ಕೊಟ್ಟು ಹೋಗಿದ್ದಾರ. ಈ ಶರಣವರ ಸಾಹಿತ್ಯವನ್ನ ಕೇವಲ ಇಪ್ಪತ್ತು ಇಪ್ಪತ್ತೊಂದು ಸಾವಿರ ವಚನಗಳ ಮಾತ್ರ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನದೊಳಗಡೆ ಮೇರು ಪರ್ವತದೊಳಗಡೆ ಈ ಕನ್ನಡ ತಾಯಿಯ ಆ ಸಿರಿಮುಡಿಗೆ ವಚನ ಸಾಹಿತ್ಯ ಅಂತಕ್ಕಂಥದ್ದು ಒಂದು ಕಿರೀಟ ಅಂತಕ್ಕಂಥದ್ದು ಹೇಳ್ಬೋದು. ಏನಾದರೂ ಸಾಹಿತ್ಯದೊಳಗಡೆ ವಚನ ಸಾಹಿತ್ಯ ಸೇರಿಸ್ಬಿಡ್ತೀವಿ ಅಂತಂದ್ರೆ ಅಲ್ಲಿ ಸಾಹಿತ್ಯದ ಆ, ಗೌಣ ಆಗ್ತೈತಿ ಅಂತಕ್ಕಂಥ ಮಾತು. ಯಾಕಂದ್ರ ಅಚ್ಚುಗನ್ನಡದೊಳಗಡೆ ಆ ನಡೆ ನುಡಿ ಸಾಮಾನ್ಯ ವ್ಯಕ್ತಿಗಳು ಅರ್ಥ ಮಾಡ್ಕೋಬೇಕು, ಓದಬೇಕು, ಹೋಗಾಮ ತಿಳಿಬೇಕು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನೀನು ಇಲ್ಲದೆ ಮತ್ತೆ ಯಾರಿಲ್ಲವಯ್ಯ ಪರಮಾತ್ಮ ಅಂತಕ್ಕಂಥದ್ದು. ಸೃಷ್ಟಿಕರ್ತ ಪರಮಾತ್ಮ ಕೂಡಲ ಸಂಗಮ ಇಷ್ಟು ಚೆನ್ನಾಗಿ ಅದು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕಿಯಂತಿರಬೇಕು, ನುಡಿದರೆ ಲಿಂಗವು ಮೆಚ್ಚಿ ಹೌದೌದೆನಬೇಕು ಅಂತಕ್ಕಂಥದ್ದು. ಇದು ಕನ್ನಡ ಸಾಹಿತ್ಯವನ್ನು ಎಷ್ಟು ಪ್ರಭಾವದಾಗಬೇಕು. ಅದಕ್ಕಾಗಿ ಮಹಾರಾಷ್ಟ್ರದ ಶರಣರು ಬಂದರು, ಗುಜರಾತಿನಿಂದ ಬಂದರು, ಈಗಿನ ಗುಜರಾತ್ಗಳು, ಆಗಿನ ಆಂಧ್ರ, ಒರಿಸ್ಸಾ, ಮಧ್ಯಪ್ರದೇಶ, ಈ ರೀತಿ ಇರ್ತಕ್ಕಂತಹ ಶರಣರು ಬಂದು ಈ ನಾಡಿನೊಳಗಡೆ ಏಳ್ನೂರ ಎಪ್ಪತ್ತು ಜನ ಅಮರಂಗನಗಳು, ಅದರಲ್ಲಿ ಮುನ್ನೂರ ಅರವತ್ತು ಜನ ವಚನಕಾರರು. ತಾನೊಬ್ಬನೇ ವಚನ ಸಾಹಿತ್ಯವನ್ನು ಬರೆಯಲಿಲ್ಲ, ವಚನಕಾರರ ನಿರ್ಮಾಪಕ ಬಸವಣ್ಣ ಅಂತಕ್ಕಂಥದ್ದು. ಮುನ್ನೂರ ಅರವತ್ತು ಜನ ವಚನಕಾರರೊಳಗಡೆ ಮೂವತ್ತೆರಡು ಜನ ಮಹಿಳಾ ವಚನಕಾರ್ತಿಯರು ಅಂತಕ್ಕಂಥದ್ದು. ಅದರಾಗ ಯಾರಂದ್ರ ಅಕ್ಕ ಮಹಾದೇವಿಯವರು. ಆ ಅಕ್ಕ ಮಹಾದೇವಿ ಅಂತ ತಾಯಿ ಮೊಟ್ಟ ಮೊದಲ ವಚನಕಾರ್ತಿಯರನ್ನ ಮುಂದಿಟ್ಟು ತನ್ನ ಹೆಗಲಿಗೆ ಅಪ್ ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ. ಸಮ ಸಮಾಜ ನಿರ್ಮಾಣ ಆಗಬೇಕು, ಲಿಂಗ ಭೇದವನ್ನು ಹೊಡೆದೋಡಿಸಬೇಕು. ಜಗತ್ತಿನಲ್ಲಿ ಇನ್ನೂ ನೋಡ್ತೀವಿ ನಾವು, ಅಮೆರಿಕ ಅಂತ ಮುಂದುವರೆದ ದೇಶಗಳಲ್ಲಿ ಸಹಿತ ಸಮಾನತೆ ಇಲ್ಲ, ಸ್ತ್ರೀ ಸಮಾನತೆ ಇಲ್ಲ, ಅಲ್ಲಿ ವರ್ಗ ಭೇದಗಳದಾವ, ವರ್ಣ ಭೇದಗಳದಾವ. ಈ ಸಾಹಿತ್ಯದೊಳಗಡೆ ಅದು ಕಲ್ಪನಾ ಸಾಹಿತ್ಯವಲ್ಲ, ಯಾರೋ ಕುಂತು ಕವಿಗಳ ವರ್ಣನೆ ಮಾಡಿದಂತಹ ಸಾಹಿತ್ಯವಲ್ಲ. ನಡೆ ನುಡಿ ಆಚಾರ ವಿಚಾರ ಪ್ರಾಯೋಗಿಕವಾಗಿ ಇವತ್ತಿನ ತನ್ನ ವೃತ್ತಿ ಒಳಗಡೆ ಏನ್ ಅನುಭವ ಕಾಣ್ತಾರಲ್ಲ ಆ ಅನುಭವವನ್ನ ಲೇಖನಿ ರೂಪದಾಗಿಟ್ಟು ಅದನ್ನ ಸಾಹಿತ್ಯ ರೂಪದಾಗಿಟ್ಟು ಇದು ಮುಂದಿನ ಭವಿಷ್ಯತ್ತಿಗೂ ಬರಬೇಕು, ಆವಾಗಿನ ಕಾಲಘಟ್ಟಕ್ಕಲ್ಲ, ಮುಂದಿನ ಭವಿಷ್ಯತ್ತಿಗೂ ಬರ್ಬೇಕಂತಕ್ಕಂಥ ವಿಚಾರದೊಳಗಡೆ ಇದೊಂದು ಅದ್ಭುತವಾದಂತಹ ಸಾಹಿತ್ಯ ಐತಿ. ಈ ಸಾಹಿತ್ಯ ಬಗ್ಗೆ ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಒಂದ್ ತಾಸ, ಎರಡು ತಾಸ ಮಾತಾಡೋ ಆಗೋದಿಲ್ಲ. ಯಾಕಂದ್ರ ಎಷ್ಟು ಅದನ್ನ ಬಗಿತೀವಿ ಅಷ್ಟು ಬರ್ತದೆ. ಸಮುದ್ರ ಹೋಗಿ ನೀರ ಎಷ್ಟು ತೆಗೆದ್ರೂ ಅಷ್ಟ.
ಎಷ್ಟು ಹಾಕಿದ್ರು ಅಷ್ಟ. ಈ ರೀತಿ ಅಂತಕ್ಕಂಥ ಒಂದು ಸಾಹಿತ್ಯವನ್ನ ಅದು ನಮ್ಮ ಕನ್ನಡ ನಾಡಿನೊಳಗಡೆ ಆ, ನಮ್ಮ ಸಾಹಿತ್ಯವನ್ನು ರಚನೆ ಮಾಡಿ ಅದಕ್ಕಿಷ್ಟೆಲ್ಲವನ್ನು ಕಂಡಂತ ನಮ್ಮ ಘನ ಸರ್ಕಾರ ಇವತ್ತಿನ ದಿವಸ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ. ಬಸವಣ್ಣ ಅಂತಂದ್ರೆ ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂದ್ರೆ ಎಲ್ಲಾ ಶರಣರು ಅಂತಕ್ಕಂಥ ಪರಿಕಲ್ಪನೆ ಇರಬೇಕು. ಸಾಂಸ್ಕೃತಿಕ ನಾಯಕ ಅಂತಂದಾಗ ಈ ನೆಲದ ನಾಯಕ, ಈ ನೆಲದ ನಾಯಕ ಅಂತಂದಾಗ ನಾವು ಪ್ರತಿಯೊಂದಕ್ಕೂ ನಾವು ಮುಂದೆ ಮಾಡಬೇಕು. ಅದು ನಮ್ಮ ಕನ್ನಡ ತಾಯಿಯ ಕಿರೀಟ ಅಂತಕ್ಕಂಥದ್ದು ಏನಾದರೂ ಇದ್ರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು. ಜಗತ್ತಿನ ಎಲ್ಲಾ ಭಾಷೆಗಳಿಗೆ ಇದು ತರ್ಜುಮೆ ಆಗಬೇಕು, ಜಗತ್ತಿನ ಎಲ್ಲಾ ಭಾಷೆಗಳಿಗೆ ಇದೇನಪ್ಪ ಅಂದ್ರೆ ಪ್ರಸಾರ ಆಗಬೇಕು. ಹೊರದೇಶದವರು ಬಂದು ನಮ್ಮಲ್ಲಿ ಓಳ್ಬೇಕು. ಒಬ್ರು ನಮ್ಮಲ್ಲಿ ಹೊರದೇಶ ವಿದೇಶದವರು ಬಂದು ಇಲ್ಲಿ ಸಂಗಮಕ್ಕೆ ಬಂದು ಕೂಡಲ ಸಂಗಮಕ್ಕೆ ಬಂದಾಗ ಏನಂತಂದ್ರ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತಕ್ಕಂಥದ್ದು. ಕೂಡಲ ಸಂಗಮ ದೇವ ಸ್ಥಾವರ ಕಳೆಯುಂಟು ಜಂಗಮ ಕಳೆಯುಂಟು ಅಂತಕ್ಕಂಥ ವಚನ ಸಿಕ್ಕಾಗ ಇದು ಯಾರು ಬರೆದ್ರಿ, ಎಲ್ಲಿ ಇದು, ಯಾರ ಹತ್ರ ಅಂತಕ್ಕಂಥದ್ದು ಅಲ್ಲ. ಬಸವಣ್ಣವರು ಕೂಡಲ ಸಂಗಮದಲ್ಲಿ ನೆಲೆಸಿದ್ರು, ಇಲ್ಲೇ ನೆಲೆಸಿದ್ರು ಈ ನಾಡಂತ ಆ ಮಣ್ಣನ್ನು ತಗೊಂಡು ತನ್ನ ಮೈ ಮೇಲೆ ಹಾಕೊಂಡಂತ ವಿದೇಶಿ ಪ್ರವಾಸಿಗ ಬಂದು ಮೈ ಮೇಲೆ ಯಾಕೆ ಯಾಕೆ ಹಾಕೋಕತ್ತಿ ಅಂತ ಕೇಳಿದಾಗ, ಈ ಪವಿತ್ರವಾದಂಥ ಮಣ್ಣಿನೊಳಗಡೆ ಇಂತಹ ಮಹಾತ್ಮರು ಕಾಲಿಟ್ಟಂತಹ ಭೂಮಿಯೊಳಗಡೆ ನಾನು ಸ್ಪರ್ಶ ಮಾಡಿದ್ದೀನಿ, ಅದು ನನ್ನ ಕಾಲಿನ ಸಮವಲ್ಲ, ನನ್ನ ಮೈ ಮೇಲೆ ಸ್ಪರ್ಶ ಅಂತಕ್ಕಂಥದ್ದು. ಈ ನಾಡಿನೊಳಗಡೆ ಎಲ್ಲಿಂದ ಈ ಪ್ರಭಾವ ಎಲ್ಲಿ ತನಕ ಹೋಗಿತ್ತಂದ್ರೆ ಅಫ್ಘಾನಿಸ್ತಾನದವರೆಗೆ, ಈ ಪ್ರಭಾವ ಕಾಶ್ಮೀರದವರೆಗೆ, ಈ ಪ್ರಭಾವ ಗುಜರಾತದವರೆಗೆ, ಈ ಪ್ರಭಾವ ಕನ್ಯಾಕುಮಾರಿಯವರೆಗೆ, ಈ ಒರಿಸ್ಸಾದವರೆಗೆ ಪ್ರಭಾವ ಬಂದು ತಾನು ಒಬ್ಬನೇ ಬರಲಿಲ್ಲ. ಬಸವಣ್ಣವರ ಪ್ರಭಾವಕ್ಕೊಳಗಾಗಿ ಪಂಡಿತರು, ಸೈನಿಕರು, ಯಾರು ಬರ್ ಜಂಗಮರು ಯಾರು ಬರ್ತಿದ್ರಲ್ಲ ಇಲ್ಲೇ ಕಲಾ ಊರಿ ಇರ್ತಾ ಇದ್ರು. ಇದರಿಂದ ನಾವು ನೈತಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಸೈದ್ಧಾಂತಿಕವಾಗಿ ಸಿದ್ಧಾಂತಗಳನ್ನಾಗಿ, ಆರ್ಥಿಕ ಸಿದ್ಧಾಂತ ಆಗಲಿ, ಸಾಮಾಜಿಕ ಸಿದ್ಧಾಂತನಾಗಲಿ, ರಾಜಕೀಯ ಸಿದ್ಧಾಂತನವಾಗಲಿ, ಸಮಾ ಸಮಾಜ ಸಿದ್ಧಾಂತನವಾಗಲಿ, ನಾವು ಎಷ್ಟು ಸಿದ್ಧಾಂತಗಳನ್ನು ನೋಡ್ತಾ ಇದ್ದೀವಿ, ಆ ಎಲ್ಲಾ ಸಿದ್ಧಾಂತಗಳ ವಚನ ಸಾಹಿತ್ಯದಲ್ಲಿ ಅಡಗಿದೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ಬೋದು ಇವತ್ತು. ಯಾಕಂದ್ರ ಇಂತಹ ಸಾಹಿತ್ಯದೊಳಗಡೆ ನಾವು ಯಾವ ಮಗ್ಗಲಿನ ನೋಡಿದ್ರು ಸಹಿತ ವಿವರಣೆ ಐತಿ. ಒಂದು ದೇಶ ಸಮೃದ್ಧವಾಗಿ ಹೋಗ್ಬೇಕಾಗಿತ್ತಂದ್ರ, ಒಂದು ದೇಶ, ಒಂದು ಸಮಾಜ ಸಮೃದ್ಧ ಹೋಗ್ಬೇಕಂದ್ರೆ ನೀ ಕಾಯಕ ಮಾಡಬೇಕು. ಕಾಯಕ ಮಾಡಿದ್ದನ್ನ ವಿನಿಯೋಗ ಮಾಡಿಕೊಂಡು ದಾಸೋಹ ಮಾಡಬೇಕು ಅಂತಕ್ಕಂಥದ್ದು. ಇನ್ನೊಂದು, ಈ ಕಾಯಕ ಮತ್ತು ದಾಸೋಹ ಅಂತಕ್ಕಂಥ ಕಲ್ಪನೆ ಬಂದಾಗ ಇಲ್ಲಿ ಎಲ್ಲರೂ ಸಮೃದ್ಧಿ, ನಾವು ನಾವು ಶ್ರೀಮಂತರು ಅಂತಕ್ಕಂಥದ್ದು ಸಮಾನತೆ ಒಳಗಡೆ ಒಂದು ಆ, ಈ ಪ್ರಭಾವಕ್ಕೆ ಒಳಗಾಗಿ ನಾವು ಊರೊಳಗಡೆ ಇರ್ತಕ್ಕಂಥ ಯಾರೇ ಇರ್ತಕ್ಕಂಥ ಎಲ್ಲರೂ ಸಮವಾಗಿ ಹೋದಾಗ ಒಬ್ಬ ಮನುಷ್ಯ, ಮೊನ್ನೆ ದಿವಸ ನಾವು ಓದ್ತಾ ಇದ್ದೆ, ಒಬ್ಬ ಮನುಷ್ಯ ನಾವು ಎಷ್ಟೆಷ್ಟು ಆ, ಜಾತಿಗಳನ್ನ ಕಲ್ಪನೆ ಮಾಡ್ಕೊಂಡ್ವಿ ಅಂದ್ರೆ ವೃತ್ತಿ ಮಾಡ್ತೀವಿ. ಮುಂಜಾನೆ ದಾಡಿ ಮಾಡ್ಕೋತೀವಿ, ನಾವು ಯಾರದೀವಿ? ಹಡಪದ್ರ ಅದೀವಿ. ಚಪ್ಪಲ್ ಮಳಿ ಬಡ್ಕೋತೀವಿ, ಯಾರದೀವಿ? ಸಮಗಾರ ನಾವು ಅದೀವಿ. ಬಟ್ಟೆ ಹೊಲ್ದಾಗ ಗುಂಡಿ ಹಚ್ಕೋತೀವಿ, ನಾವು ಯಾರದೀವಿ? ಸಿಂಪಿಗಾರ ಅದೀವಿ. ಹೊಲ್ದಾಗ ಕೆಸಿದ ಕೆಲಸ ಮಾಡ್ತೀವಿ, ನಾವು ಯಾರದೀವಿ? ನಾ ದನ ಸತ್ತುವಾಗ ಎತ್ತಿ ಹಾಕ್ತೀವಿ, ಯಾರದೀವಿ?
ಯಾರು ನಾವ ಎಲ್ಲಾ ಕಾಯಕಗಳನ್ನ ಮಾಡ್ತಾ ಇದ್ದೀವಿ ಮತ್ತು ನಾವು ಸಮಾಜದೊಳಗಡೆ ಏನ್ ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ ಮಾಡ್ತೀವಿ. ಅದಕ್ಕೆ ಬಸವಣ್ಣವರು ಇದನ್ನ ಎಚ್ಚರಿಸಿದ್ರು ಎಲ್ಲರಿಗೆ. ಅಲ್ಲೋ ನೀನೇ ಮಾಡ್ಕೋತಿಯಲ್ಲ ದಾಡಿ, ಮತ್ತೆ ಯಾಕೆ ಅವ್ರದ್ದು ಬರ್ತಿ, ನೀನೇ ಗುಂಡಿ ಹಚ್ಕೋತಿಲ್ಲ, ನೀನ್ ಯಾರಾದಿ? ಹಿಂಗೆ ನಾವು ವಿಚಾರ ಮಾಡಿದಾಗ ನಾವು ನಾವೆಲ್ಲಾ ಕಾಯಕಗಳನ್ನು ನಾವು ಮಾಡಿ ಮತ್ತು ನಾವು ಏನು ಮಾಡಿಲ್ಲ ಅಂತಕ್ಕಂಥದ್ದು. ಈ ರೀತಿ ಇರ್ತಕ್ಕಂತಹ ಸಮಾಜದೊಳಗಡೆ ಅವರು ಬಸವಣ್ಣವ್ರು ಏನ್ ಮಾಡಿದಂತಂದ್ರೆ ತಾ ಎಲ್ಲಾ ಶರಣರು ಈ ಕಲ್ಪನೆ ಒಳಗಡೆ ಜಗತ್ತಿಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರನ್ನು ಒಗ್ಗೂಡಿಸಿ ಇದೊಂದು ಕ್ರಾಂತಿಕಾರಿ ವಿಚಾರವನ್ನು ಇದನ್ನು ಹತ್ತಿಕ್ಕಲಿಕ್ಕೆನ ಒಂದು ಕಲ್ಯಾಣ ಕ್ರಾಂತಿ ಆಯಿತು. ವಚನ ಸಾಹಿತ್ಯವನ್ನು ಸುಟ್ಟು ಹಾಕಿರು. ಆ ವಚನ ಸಾಹಿತ್ಯವನ್ನು ಯಾಕೆ ಸುಟ್ಟು ಹಾಕಿರು ಅಂತಕ್ಕಂಥದ್ದು ಇನ್ನೂ ನಿಗೂಢ ಐತಿ. ನನ್ನ ಸಾಹಿತ್ಯ, ನಮ್ಮ ರಾಜ್ಯದ ಸಾಹಿತ್ಯ, ನಮ್ಮ ನಾಡಿನ ಸಾಹಿತ್ಯ, ಈ ಕನ್ನಡ ನಾಡಿನ ಸಾಹಿತ್ಯವನ್ನು ಧ್ವಂಸ ಮಾಡಲಿಕ್ಕೆ ಅದೇನು ಮಾಡಿತ್ತು? ಅದಿನ್ನೂ ಎಲ್ಲ ಇತ್ತಂದ್ರೆ ನಾವೆಲ್ಲ ಏನು ಬರೀತಿದ್ದೀವಿ, ನಾವೆಲ್ಲ ಏನು ಓದ್ತಿದ್ದೀವಿ, ಅದೆಲ್ಲ ನಿಗೂಢವಾದಂತಹ ಒಂದು ಸಾಹಿತ್ಯವನ್ನ ಇಷ್ಟಾದ್ರೂ ರಕ್ಷಣೆ ಮಾಡಿ ತಮ್ಮ ಪ್ರಾಣ ರಕ್ಷಣೆಯನ್ನು ಹಂಗೆ ತೊರೆದು ಯಾರೋ ಆ, ತನು ಮನ ಧನ ಆಸ್ತಿ ಸಂಪತ್ತು ಹೆಣ್ಣಿಗಾಗಿ ಯುದ್ಧಗಳಾಗಿದ್ದಾವೆ, ಅದರ ಸಾಹಿತ್ಯಕ್ಕಾಗಿ ರಕ್ಷಣೆಗಾಗಿ ನಡೆದಿದ್ದಂದ್ರೆ ಇದು ಬಸವ ಸಾಹಿತ್ಯ, ಶರಣರ ಸಾಹಿತ್ಯ ರಕ್ಷಣೆಗಾಗಿ ನಡೆದಂಥದ್ದು ಕ್ರಾಂತಿ ಒಂದೇ. ಅದು ನಮ್ಮ ನಾಡೊಳಗಡೆ ಇಂತಹ ನಾಡು ನಾವೆಲ್ಲ ಹುಟ್ಟಿದೀವಿ, ಇಂತಹ ನಾಡೊಳಗೆ ನಮ್ಮ ಅಕ್ಕನವರ ನೇತೃತ್ವದಲ್ಲಿ ಈ ಪ್ರಚಾರ ಆಗ್ತಾ ಇದೆಯಲ್ಲ, ಇದು ನನಗೆ ಬಹಳ ಸಂತೋಷ. ಯಾಕಂದ್ರೆ ಬಸವಣ್ಣ ಸ್ತ್ರೀ ಸಮಾನತೆ ಕೊಟ್ಟಾರಂದ್ರೆ ನಮ್ಮ ಅಕ್ಕ ಇವತ್ತು ಜಿಲ್ಲಾ ಅಧ್ಯಕ್ಷ ಇದ್ದಾರೆ. ಬಸವಣ್ಣನವರು ಸ್ತ್ರೀ ಸಮಾನತೆ ಕೊಟ್ಟಾರ ಅಂತೇಳಿ ಇವತ್ತರ ಸಾಹಿತ್ಯ ರಕ್ಷಣೆಯನ್ನು ನಡೀತಾ ಇದೆ. ಕನ್ನಡ ನಾಡಿನ ರಕ್ಷಣೆ, ಈ ಬೆಳಗಾವಿ ಜಿಲ್ಲೆ ಕನ್ನಡ ನಾಡಿನ ಸಾಹಿತ್ಯ ರಕ್ಷಣೆಯನ್ನು ತಾಯಿ ಕೈ ಮುಗಿದು. ಅದಕ್ಕೆ ಬಸವಣ್ಣನವರು ನೆನೆಸಬೇಕು, ಶರಣ ನೆನೆಸಬೇಕು, ಸ್ತ್ರೀ ಸಮಾನತೆ ಅಂತಕ್ಕಂಥದ್ದು. ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಮಡೆ ಮುದಿಗೆ ಬಂದರೆ ಹೆಣ್ಣೆಂಬರು, ನಡೆಯುವ ಸುಳಿಯುವ ಆಕಳ ಒಂದೇ ಕಾಣ ರಾಮನಾಥ. ಅದಕ್ಕೆ ಬಸವಣ್ಣವರು ಇದ್ಯಾವುದೂ ಇಲ್ಲ, ಹೆಣ್ಣು ಇಲ್ಲ, ಗಂಡು ಇಲ್ಲ, ಲಿಂಗ ಭೇದವಿಲ್ಲ, ವರ್ಣ ಭೇದವಿಲ್ಲ, ವರ್ಗ ಭೇದವಿಲ್ಲ, ಅಂತಸ್ತಿನ ಭೇದವಿಲ್ಲ, ವಯಸ್ಸಿನ ಭೇದವಿಲ್ಲ, ಎಲ್ಲರೂ ಸಮಾನರಾಗಿರುವಂತಹ ಸಾಹಿತ್ಯವನ್ನ ನಮ್ಮ ನಿಮ್ಮ ಮೇಲೆ ಹೊಣೆಗಾರಿಕೆ ಹೊರಿಸಿದ್ದಾರೆ. ಇದನ್ನ ಮುಂದುವರಿಬೇಕು, ಜಗತ್ತು ತಿಳಿಸ್ಬೇಕು. ನಮ್ಮ ನಾಡಿನ ಸಾಹಿತ್ಯದ ಕಿರೀಟ ಜಗತ್ತಿನ ಸಾಹಿತ್ಯದ ಕಿರೀಟ ಆಗಬೇಕು, ಆಗತೈತಿ ಅಂತಕ್ಕಂಥ ಹೆಮ್ಮೆಯ ವಿಷಯವನ್ನು ಹೇಳಿ ನನಗೆ ಇಲ್ಲಿ ತನಕ ಕರೆಸಿ ನನಗೆ ಎರಡು ಮಾತು ನುಡಿಗಳನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಕೊಟ್ಟಾರಂತಂದ್ರೆ ಜಿಲ್ಲಾನ ಪರ್ಮಿಷನ್ ಕೊಟ್ಟಾಗ ನನಗೆ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಒಂದೆರಡು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಶರಣ ಶರಣ.
ಶ್ರೀಯುತ ಸದಾಶಿವ ಅಚಡರ್, ಕೆಇಎಸ್ ಸಹಾಯಕ ಯೋಜನಾ ಸಮನ್ವಯಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ. ಇವರು ನಮ್ಮ ನಿನ್ನೆ ಒಂದೇ ಒಂದು ಫೋನಿನ ಕರೆಗೆ ಬಂದು
ಶರಣ ಶರಣ.
ನಮ್ಮ ಉಪನ್ಯಾಸವನ್ನು ನೀಡಿದ್ದಕ್ಕಾಗಿ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ. ಅವರಿಗೆ ಈಗ ಸನ್ಮಾನ.
ಕುಮಾರ್ ಸರ್ ಬರ್ರಿ, ಅಲ್ಲಿ ಕೊಡ್ರಿ ಫೋನ್.
ಸರಿ ಸರಿ.